ಹಾಯ್, ಹಲೋ, ನಮಸ್ತೆ friends, welcome to CM News YouTube ಚಾನಲ್ಗೆ. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ನ್ಯೂಸ್ ಚಾನಲ್ ಅನ್ನು ನೋಡ್ತಿದ್ರೆ ಆದಷ್ಟು ಬೇಗ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಪ್ರೆಸ್ ಮಾಡಿ. ಯಾಕಪ್ಪ ಅಂತಂದ್ರೆ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋನೂ ಕೂಡ ನಿಮಗೆ ಬರುತ್ತದೆ. ಇಲ್ಲಿ ಮಕ್ಕಳನ್ನ ಓದಿಸಿದ್ರೆ ಉಚಿತ ವಸತಿ, ಉಚಿತ ಶಿಕ್ಷಣ ಹಾಗೂ ಖಚಿತವಾಗಿ ಉತ್ತಮ ವಿದ್ಯಾರ್ಹತೆ ಸಿಗುತ್ತಂತೆ. ಬನ್ನಿ, ಹಾಗಾದ್ರೆ ಎಲ್ಲಿ ಅಂತ ನೋಡೋಣ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ರಾಷ್ಟ್ರೀಯ ಶಿಕ್ಷಣ ನೀತಿ 1986ರ ಅನುಸಾರವಾಗಿ ಜವಾಹರ್ ನವೋದಯ ವಿದ್ಯಾಲಯವನ್ನು ಸ್ಥಾಪಿಸಲಾಯಿತು. 27 ರಾಜ್ಯಗಳು, 8 ಕೇಂದ್ರಾಡಳಿತ ಪ್ರದೇಶಗಳನ್ನು ಒಳಗೊಂಡು ಸುಮಾರು 653 ಶಾಲೆಗಳನ್ನ ತೆರೆಯಲಾಯಿತು. ದೇಶಾದ್ಯಂತ ಒಟ್ಟು 653 ಶಾಲೆಗಳಲ್ಲಿ ಕರ್ನಾಟಕದಲ್ಲಿ 33 ಶಾಲೆಗಳು ಇವೆ. ಇಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 16-9-2024. ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲೆಗಳು: ಮುಖ್ಯ ಶಿಕ್ಷಕರಿಂದ ಪರಿಶೀಲಿಸಲ್ಪಟ್ಟ ಪ್ರಮಾಣ ಪತ್ರ, ಪಾಸ್ಪೋರ್ಟ್ ಸೈಜ್ ಫೋಟೋ, ಪೋಷಕರ ಮತ್ತು ಅಭ್ಯರ್ಥಿಯ ಸಹಿ, ಆಧಾರ್ ಕಾರ್ಡ್. ಇಷ್ಟು ದಾಖಲೆಗಳನ್ನು ತಗೊಂಡು ಹತ್ತಿರದ ಸೈಬರ್ ಸೆಂಟರಲ್ಲಿ ಹೋಗಿ ಅರ್ಜಿಯನ್ನು ಹಾಕಬಹುದು. ಮುಖ್ಯ ಶಿಕ್ಷಕರಿಂದ ಪರಿಶೀಲಿಸಲ್ಪಟ್ಟ ಪ್ರಮಾಣ ಪತ್ರ, ಖಾಲಿ ಇರುವಂತಹ ಪ್ರಮಾಣ ಪತ್ರವು ಸೈಬರ್ ಸೆಂಟರ್ಗಳಲ್ಲಿ ಸಿಗುತ್ತದೆ. ಪ್ರವೇಶ ಪರೀಕ್ಷೆ 18-1-2025, ಜನವರಿ 18ನೇ ತಾರೀಕು ಶನಿವಾರದಂದು ಬೆಳಿಗ್ಗೆ 11:30ರಿಂದ 1:30ರವರೆಗೆ ಪರೀಕ್ಷೆ ನಡೆಯುತ್ತದೆ. ಪರೀಕ್ಷೆ ಯಾವ ಭಾಷೆಯಲ್ಲಿ ಪರೀಕ್ಷೆ ನಡೆಯುತ್ತದೆ ಎಂದರೆ ಕನ್ನಡ, ಹಿಂದಿ, ಇಂಗ್ಲಿಷ್, ಉರ್ದು, ತೆಲುಗು, ಮರಾಠಿ, ಮಲಯಾಳಂ, ತಮಿಳ್ ಭಾಷೆಗಳಲ್ಲಿ ಪರೀಕ್ಷೆ ನಡೆಯುತ್ತದೆ. ಪರೀಕ್ಷೆಯು ಮೂರು ವಿಭಾಗಗಳಲ್ಲಿ ಪರೀಕ್ಷೆ ನಡೆಯುತ್ತದೆ. ಒಟ್ಟಾರೆ 100 ಅಂಕಗಳಿರುತ್ತದೆ, 80 ಪ್ರಶ್ನೆಗಳು ಇರುತ್ತದೆ. ಮಾನಸಿಕ ಸಾಮರ್ಥ್ಯಕ್ಕೆ 40 ಪ್ರಶ್ನೆಗಳಿರುತ್ತೆ, 50 ಗುರುತುಗಳನ್ನು ಹಾಕೋದು ಮತ್ತೆ 60 ನಿಮಿಷ ಇರುತ್ತೆ. ಅಂಕಗಣಿತಕ್ಕೆ ಸಂಬಂಧಪಟ್ಟ ಪರೀಕ್ಷೆಯಲ್ಲಿ 20 ಪ್ರಶ್ನೆಗಳಿರುತ್ತೆ, 25 ಗುರುತುಗಳನ್ನು ಹಾಕಬಹುದು ಹಾಗೂ 30 ನಿಮಿಷ ಇರುತ್ತೆ. ಭಾಷಾ ಪರೀಕ್ಷೆ 20 ಪ್ರಶ್ನೆಗಳಿರುತ್ತೆ, 25 ಗುರುತುಗಳು ಹಾಗೂ 30 ನಿಮಿಷಗಳಿರುತ್ತೆ.
ಒಟ್ಟಾರೆ ಪರೀಕ್ಷೆ 80 ಪ್ರಶ್ನೆಗಳು, 100 ಗುರುತುಗಳು, ಅಂದ್ರೆ 100 ಅಂಕಗಳನ್ನು ಒಳಗೊಂಡು 2 ಗಂಟೆಗಳು ನಡೆಯುತ್ತದೆ. ಈ ಪರೀಕ್ಷೆಗೆ ಅರ್ಜಿ ಹಾಕಲು ಜನ್ಮ ದಿನಾಂಕ, ವಿದ್ಯಾರ್ಥಿಯ ಜನ್ಮ ದಿನಾಂಕ 1-5-2013ರಿಂದ 31-7-2015ರ ಒಳಗೆ ಜನಿಸಿದಂತಹ ಮಕ್ಕಳು ಅರ್ಜಿ ಹಾಕಲು ಅರ್ಹತೆಯನ್ನ ಹೊಂದಿರುತ್ತಾರೆ. ಜಿಲ್ಲೆಯ ಗ್ರಾಮೀಣ ಪ್ರದೇಶಗಳಿಂದ ತಾತ್ಕಾಲಿಕವಾಗಿ ಆಯ್ಕೆಯಾದ ಅಭ್ಯರ್ಥಿಗಳಿಂದ ಜಿಲ್ಲೆಯಲ್ಲಿ ಕನಿಷ್ಠ 75% ಸೀಟುಗಳನ್ನು ಭರ್ತಿ ಮಾಡಲಾಗುತ್ತದೆ. ಉಳಿದ ಸೀಟುಗಳನ್ನು ತೆರೆದಿದ್ದು, ಆಯ್ಕೆ ಮಾನದಂಡಗಳ ಪ್ರಕಾರ ಜಿಲ್ಲೆಯ ನಗರ ಮತ್ತು ಗ್ರಾಮೀಣ ಪ್ರದೇಶದ ಅಭ್ಯರ್ಥಿಗಳಿಂದ ಅರ್ಹತೆಯ ಮೇಲೆ ಭರ್ತಿ ಮಾಡಲಾಗುತ್ತದೆ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 16-9-2024. ತಡ ಮಾಡಬೇಡಿ.
ಕಾಮೆಂಟ್ ಮಾಡಿ ಮತ್ತು ಅತಿ ಹೆಚ್ಚು ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ ನಾವು ಮಾಡುವ ಪ್ರತಿಯೊಂದು ವಿಡಿಯೋ ಅಪ್ಡೇಟ್ಗಳು ನಿಮಗೆ ಸಿಗುತ್ತದೆ. ಧನ್ಯವಾದ.